ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba blogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದೆ ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ಮಂತ.
ಏನ್ ಮಾಡ್ಲತ್ತಿ? ಹ್ಮ್
ತುಪ್ಪ ಹಚ್ಚಿ ಬ್ರೆಡ್ ಗರಂ ಮಾಡಕತ್ತೀನಿ.
ಆ
ಮತ್ತಂದ್ರ ಬೆಲ್ಲ ಚಾ ಮಾಡಿ ನೋಡಮ್ಮ.
ಆ. ಕರಿ ಚಾ.
ಅದು ಬೆಲ್ಲ ಚಾ ಅದ.
ಹಾ?
ಹ್ಮ್
ನಾ ಕುಡಿಯಲ್ಲಪ್ಪ ಬೆಲ್ಲನ್ ಚಾ.
ಭಾರಿ ಟೇಸ್ಟಿ ಇರ್ತದ.
ಏ
ಹೌದು, ಆಯ್ತು, ಇಬ್ರು ಕುಡಿಬೇಡ, ಉಪವಾಸ ಇರ್ರಿ ಇಬ್ರು.
ನಾ ಮಜಾಕ್ ಮಾಡ್ತೇನೆ ಮಮ್ಮಿ, ನಾ ಕುಡಿತೀನಿ. ನೀ ಮಾಡಿದಿಷ್ಟು ಪ್ರೀತಿ ಇಲ್ಲಿಂತ ಖರೆ ಬಿ ಕುಡಿತೀನಿ, ನಿನ್ನ ಖರೆ ಬಿ ಕುಡಿತೀನಿ. ಸೇಮ್ ಕರಿ ಚಾ ಪ್ಲದಲ್ಲ ರೀ, ಕಮೆಂಟ್ ಮಾಡ್ರಿ.
ನೋಡ್ರಿ ಈಗ ಚಾ ರೆಡಿ ಆಗ್ಯದ. ಈಗ ಬರ್ರಿ ಈಗ ಚಾ ಕುಡಿಯಮಂತ.
ಬರೀ ಚಾ ಕುಡಿಯಮ್ಮಿ.
ಈಗ ನೋಡ್ರಿ ಮಿಸಾಬರ್ ಚಾ ಕುಟ್ಲಿಕತ್ತಾರ.
ಚಾ ಕುಡಿಯಂ ಬರ್ರಿ.
ಹೆಂಗದ ಚಾ ಟೇಸ್ಟ್ ಕೇಳಮ್ರಿ ಅವ್ರಿಗೆ. ಹೆಂಗದ ಮಿಕ್ಕು ಚಾ ಟೇಸ್ಟ್?
ಚಂದ.
ಹೆಂಗದ ಹೇಳ?
ಚಂದದ.
ಹೆಂಗದ ಚಿಕ್ಕು ಚಾ ಟೇಸ್ಟ್? ಸೂಪರ್ ಅದ ಬೆಲ್ಲದ ಚಾ. ಖರೆ ಹೇಳು.
ಹ್ಮ್.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಈಗ ಕಟಕ್ಕೆಲ್ಲ ತಗ್ಸ್ಲಕತ್ತಾರಿ. ಯಾಕ ಏನು ಏನು ಸುದ್ದಿ ಅಂತ ಕೇಸಿ ನಿಮ್ಗೆ ಅನ್ಸ್ಲತ್ತಿರ್ಬೇಕು. ಯಾಕಂದ್ರೆ ನೋಡ್ರಿ ನಮ್ಮ ಮನೆ ಮುಂದೆ ಬೋರ್ವೆಲ್ ಹೊಡಸ್ಲಕತ್ತಾರಿ. ನಾವು ಮನೆ ಕಟ್ಟೋರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಅದಕ್ಕೋಸ್ಕರ ಇಷ್ಟು ವರ್ಷ ಆದ್ಬಾಕ ಈಗ ನಾವು ಮನೆ ಕಟ್ಲಕ್ ಕುಲತ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮ್ಯಾಗ ಇರ್ಬೇಕು ನೋಡ್ರಿ. ಯಾಕಂದ್ರೆ ಯಾವುದೇ ಮನುಷ್ಯನ ಒಂದು ಕನಸು ಇರ್ತದಲ್ರಿ, ಒಂದು ಮನೆ ಇರ್ಬೇಕಂತ ಕೇಸಿಂದ್ರ, ಹೌದಿಲ್ರಿ? ಸೊ ಈಗ ನಮ್ದು ಒಂದು ಮನೆ ಆಗ್ಲಕತ್ತದ ನೋಡ್ರಿ. ನಮ್ಮ ಮಾಮೂರು ಇಷ್ಟು ದಿನ ದುಡ್ದಿದ್ದು ಕಷ್ಟಪಟ್ಟಿದ್ದು ಫಲ ಅಂತಾರಲ್ರಿ, ಈಗ ಎಲ್ಲ ಆಗ್ಲಕತ್ತದ್ರಿ. ಮೊನ್ನೆ ನಮ್ಮ ಹೊಲ್ದಾಗ್ನು ಬೋರ್ವೆಲ್ ಹೊಡ್ಸಿದ್ರಿ ಫ್ರೆಂಡ್ಸ್. ತೋ ಅಲ್ಲಿ ಫಸ್ಟ್ ಸಲ ಹೊಡೆದ್ರ ನೀರ್ ಬೀಳಲಿಲ್ಲ, ಸೆಕೆಂಡ್ ಸಲ ಹೊಡೆದ್ರ ನೀರ್ ಬಿದ್ದಿತ್ರಿ. ಸೊ ಇವತ್ತು ಎಲ್ಲರೂ ಭಾಳ ಟೆನ್ಷನ್ ಟೆನ್ಷನ್ದಾಗ ಅರ ರೀ, ಏನಾಗ್ತದ ಏನು ಏನು ಸುದ್ದಿ ಅನ್ಕೋತ ನೋಡ್ರಿ. ಸೊ ಈಗೆಲ್ಲ ಲೇವಲ್ ಅದು ಮಾಡಿಸ್ಲಕತ್ತಾರ್ರಿ ಈಗ. ನೋಡ್ರಿ ನಮ್ಮ ಚಿಕ್ಕು ಮಿಕ್ಕು ಇಬ್ರು ನೋಡ್ರಿ ಚಾ ಕುಡ್ದ ಬಳಕ ನೋಡ್ರಿ ಓದ್ಕೋತ ಕುಂತಾರ. ಮಿಕ್ಕಣ್ಣಂದ್ರ ಕಸ ಗುಡಿಸೋನು, ಚಿಕ್ಕು ಇಟ್ಟು ಹಾಸಿಗೆದು ತೆಗ್ದು ಮಾಡ್ಕೆಸಿನ ನೋಡ್ರಿ. ಇಬ್ರು ಚಾ ಅದು ಕುಡಿದ್ರು, ಮುಖ ಅದು ತಕ್ಕೊಂಡು ಮಾಡಿ.
ಮಮ್ಮಿ ಬಾಂಡ
ಏನಮ್ಮ? ಇಲ್ಲ, ಭಾಂಡೆ ಇಲ್ಲ,
ಹೇಳ.
ಎಲ್ಲಿ ಇಲ್ಲ.
ಎಷ್ಟು?
ನಾನು ಗೋಲಿ ತೊಗೊಂಡೇನ್ರಿ ಫ್ರೆಂಡ್ಸ. ಹೊಟ್ಟೆ ಭಾಳ ಅಂದ್ರೆ ಭಾಳ ತ್ರಾಸ ಕೊಡ್ಲತ್ತದ, ಭಾಳ ಭಾಳ ಇದು ಆಲತ್ತದ.
One nine seven eleven twelve.
ಈಗ ಇವ್ರಿಗೆ ಏನು ಮಾಡ್ಬೇಕು ಊಟಕ್ಕೆ ಅನ್ನೋದೇ ನನಗೆ ಗೊತ್ತಾಗಲ್ಲ ಏನ್ರಿ.
कुछ भी तो नहीं है। पेन
ತ್ರಾಸ ಮಾತ್ರ ಭಾಳ ಆಲತ್ತದ ನೋಡ್ರಿ ನನಗೆ. ಒಂದು ಜರನೂ ತ್ರಾಸ ತಡ್ಕೋದಾಗಲ್ಲ ನನಗೆ.
ना रेजर पेंसिल।
ಮಿಕ್ಕಣ ಗೋಲಿ ಹಚ್ಚಕತ್ತಾನ, ನನಗೆ ಚಳಿ ಹತ್ತಪ್ಪ ಅಂತ ನಾನು.
ಸಾಕು ಸಾಕು, ಬಿಡು, ಸಾಕು ಸಾಕು. ನೋಡ್ಕೊತಂದ್ರೆ
ಏ ಸಾಕ್ ಬಿಡ್ರಿ.
ಹಂಗೆ ಕಮ್ಮಿ ಮಾಡ್ಯಾನ ಚಿಕ್ಕು ಓದ್ಕೊತಂದ್ರೆ.
क्या सही है?
ನೋಡ್ರಿ, ಶಿವನ್ಯ ಬಂದಾಳ. ಈಗ ಅವ್ರ ಮಮ್ಮಿ ಪಪ್ಪ ಊಟ ಕೊಟ್ಟು ಕಳ್ಸ್ಯಾರ, ಟೆನ್ಷನ್ ತಗೋಬೇಡ, ನಾವು ಇದ್ದೀವಂತ. Thank you, thank you so much. भाभी ने भैया ने खाना दिया है। चिक्कू में को आरती भाभी के घर पे गए तो उन्होंने अभी खाना भेजा है मेरे लिए। ಹೌದು.
ನಾವು ನನಗೆ ಏನು ಮಾಡ್ಲಕ್ ಆಲಕ್ ಕೊಡಲ್ಲ.
ನೋಡ್ರಿ
ಸರಿ, ನಮಗೆ ಏನು ಆಲಕ್.
ನೋಡ್ರಿ ಇವ್ರು, ನೋಡ್ರಿ ಈಗ.
ಊಟ ಅದ, ಊಟ ಮಾಡ.
ಬರ್ರೀಗ ಊಟ ತೊಗೊಂಬಂದಾರ ಆರತಿ ಭಾಬಿ ಮನೆ ನಿಂತ. ಶಿವನ್ಯರ ಮಮ್ಮಿ ಪಪ್ಪನೂ ಹಾಕೊಟ್ಟಾರ. ಬರ್ರೀಗ ಊಟ ಮಾಡಮಿ. ನಮ್ಮ ಮನೆ ನಿಂತನು ಫೋನ್ ಹೊಂಟದ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡಕತ್ತೀರಿ. ಈಗ ಬರ್ರಿ ಊಟ ಮಾಡಮಿ. ಆರತಿ ಭಾಬಿ ಅಂದ್ರೆ ಚಪಾತಿ ಕೊಟ್ಟು ಕಳ್ಸ್ಯಾಳ್ರಿ, ಮತ್ತಂದ್ರೆ ರಾಜಗಿರಿ ಪಲ್ಯ ಆಲೂ ಹಾಕಿ ಮಾಡ್ಯಾಳಂತ, ಮತ್ತಂದ್ರೆ ಸಾರು ಮಾಡ್ಯಾಳ. ನಂಬಲ್ಲಿದ್ ರಾತ್ರಿ ಸ್ವಲ್ಪ ರೈಸ್ ಉಳ್ದಿತ್ತು. ಶಿವನ್ಯವ್ರ ಮಮ್ಮಿ ಚಪಾತಿ ಮತ್ತಂದ್ರೆ ಘಿಯಾ ಚನ್ನೆ ದಾಲ್ ಕೊಟ್ಟಾರ್ರಿ. ಸೊ ಈಗ ಮಧ್ಯಾಹ್ನ ಊಟ ಮಾಡಕತ್ತೀವಿ ನೋಡ್ರಿ ನಮ್ಮ ಮೂರು ಜನ. ಈಗ ಬರ್ರಿ ಊಟ ಮಾಡಮಿ.
ಏಯ್, ನಮ್ಮ ಮಮ್ಮಿಗೆ ಬಾಂಡೆ ತೊಳಿತಾಳ.
ಜಸ್ಟ್ ಊಟ ಅದು ಮಾಡೀವಿ ಫ್ರೆಂಡ್ಸ್. ಈಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ, ಯಾಕಂದ್ರೆ ಈಗ ಸ್ವಲ್ಪ ಬಿಸಿನೀರು ಇಡ್ತೀನಿ ರೀ, ನೆನ್ಪು ಬಿಸಿ ಬಿಸಿ ನೀರು ಹಾಕೋತೀನಿ. ಆ್ಯಕ್ಚುಲ್ದಾಗ ರೀ ಏನೂ ಮಾಡೋದು ಹಿಮ್ಮತ್ತಾಗಲ್ಲ, ಬರ್ತದೂ ಆಗಲ್ಲ ನನಗೆ. ಬಟ್ ಆಪ್ಷನಲ್ಲೇ ಇಲ್ಲಲ್ರಿ, ನಾನೇ ಮಾಡ್ಕೋಬೇಕಲ್ರಿ ಎಲ್ಲ. ಡಾಕ್ಟ್ರ್ ಏನು ಮಾಡಬೇಡಲ್ಲತ್ತಾರ, ಅದೇ ನಾ ಮಾಡಕತ್ತೀನಿ. ಚಿಕ್ಕು ಮಿಕ್ಕು ಅಲ್ಲತ್ತಾರ ಖರೆ, ನಾ ಎಲ್ಲ ಮಾಡ್ತೀವಿ ಬಿಡು ಮಮ್ಮಿ ಅಂತ. ಬಟ್ ಅವ್ರಿಗೆ ಥೋಡಿ ನಾ ಮಾಡೋದು ಬರ್ತದೆ ರೀ, ಹೌದೇ?
ಮಮ್ಮಿ ಹೋಗತ್ತಿಲ್ಲ ಅಂದಳು.
ಹಾಂ, ಹ್ಞೂ
ಆಗ ಮಮ್ಮಿ ಅವಾಗ ಮಮ್ಮಿ ನೇಲ ಕೆಲಸ ಮಾಡ್ಲತ್ತಾಳ ತೋ ಎಲ್ಲ ಫೋನ್ ಮಾಡ್ಬೇಕು, ನಾ ಫೋನ್ ಮಾಡ್ತೀನಿ.
ಆಯಿತು. ಸೊ ಸಂತೋಷ್ ಅವ್ರು ಭೀ ಅಂದಾರಿ, ನೋಡಮ್ ನಾಳೆಗೆ ನಾಡ್ದು ಸುಟ್ಟಿ ಕೇಳ್ಕೆಸಿಂದ ಬರ್ತೀನಿ ಅಂದಾರಿ ಅವ್ರು ಭೀ.
ಅಲ್ಲ ये पानी दियो, मेरे को
हेलो को
ನೋಡಮ್
पास लगी है, पानी दे बे।
ಬರ್ತಾರೋ ಏನು ಮಾಡ್ತಾರೆ. ನಾರೇ ಅಂದೀನಿ ನೋಡಮಪ್ಪ, ಪೂರ ಜರ ಆರಾಮ ಅನ್ನಿಸ್ತದ ಏನು ಅನ್ನಿಸ್ತದ ನೋಡ್ತೀನಿ ಅಂತಂದೀನಿ. ನೋಡಮ್ ಏನಾಗ್ತದೆ
ಫ್ರೆಂಡ್ಸ್. ನಾ ಮತ್ತು ಮೆಕ್ಕಿ ಕಲ್ತಿಗೆ ಬಟ್ಟೆ ಮಡ್ಸ್ಲತ್ತೀವಿ. ಈಗ ಅರ್ಧ ಮಡ್ಚಿ ನೋಡ್ರಿ, ಈಗ ಅರ್ಧ ಮಾಡಿಸ್ಲತ್ತೀವಿ.
ನೋಡ್ರಿ. ಈಗ ಇವರಿಬ್ರು ಆಟ ಆಡಕತ್ತಾರ, ನಾನು ಎಲ್ಲ ಕೆಲಸ ಮಾಡ್ಕೊಂಡು ಕೆಸಿಂದ ನೋಡ್ರಿ. ಈಗ ಸ್ನಾನ ಅದು ಮಾಡ್ಕೊಂಡೀನಿ ರೀ.
दे वो देना।
ಅವಿಸ್ ಬಟ್ಟೆ ವಾಷಿಂಗ್ ಮಿಷಿನ್ದಾಗಿದ್ದು ಹಾಗೆ ಬಡ ಬಡ ಹಿಂಡ್ಕೊಂಡ್ಬಿಟ್ರಿ ಅವಕ್ಕೂ ರೀ. ಈಗ ಒಣಗಿಸ್ಬೇಕು, ಬಟ್ ಒಣಗ್ಸೋದಾಗಿಲ್ಲ ರೀ.
हो जाएगा।
ನಾ ಬಂದು ಕೂತೆ, ಯಾಕಂದ್ರೆ ನಂಗೆ ಹೊಟ್ಟೆ ಬಕ್ಕು ತ್ರಾಸ ಅಲ್ಲತ್ತದ, ಭಾಳ ಬ್ಲೀಡಿಂಗ್ ಭಾಳ ಆಗ್ಲಕತ್ತದ ರೀ ನನಗೆ ತ್ರಾಸಾಗಿ ಕೆಸಿಂದ್ರ.
हमारी बॉडी से हमारी बॉडी से प्राण है।
ತೋ ಹಂಗಂತ ಕೇಸಿರ ನಾ ಸುಮ್ಮ ಮಕ್ಕೊಂಬಿಡ್ತೀನಿ ರೀ. ಕಿವ್ಯಾಗ ನಾ ಎಳ್ಳಿ ಗಿಳ್ಳಿ ಹಾಕೊಂಬಿಟ್ಟಿನಿ. ಫ್ಯಾನ್ ಇವ್ರಿಬ್ರು ಸ್ಲೋ ಆಗಿ ಇಟ್ಕೊಂಡಿರ, ಯಾಕಂದ್ರೆ ಅವ್ರಿಗೆ ಗರ್ಮಿ ಹತ್ತದಲ್ರಿ.
दो दो डाला है ना, लॉक कर दिया।
ನಾ ಅಂತೂ ದಪ್ಪನ ಬಟ್ಟೆ ಹಾಕೊಂಡೇನಿ. ಇದಿಷ್ಟಿಗೆ ತಲೆ ಕಟ್ಕೊಂಡು ಕೇಸಿಂದ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಬಿಡ್ತೀನಿ ರೀ ಫ್ರೆಂಡ್ಸ.
अबे रुक जा ना,
नीचे से डाला है मम्मी, बहुत चीटिंग करता है।
ಎಲ್ಲ ಕನಸ ನುಚ್ಚಿ ನೂರೈತಂತಾರಲ್ರಿ, ಹಂಗೈತೆ ನೋಡ್ರಿ ಫ್ರೆಂಡ್ಸ.
आपने क्या चला
अबे रुक जा ना।
ತೋ ಮಗಳಾತಳ ಮಗಳಾತಳ ಅಂತ ಭಾಳ ಖುಷಿದಾಗಿತ್ತು.
वो खाने से बाबू
ಬಟ್ ಸೆಕೆಂಡ್ ಮಂತ್ ನಡ್ದಿತ್ತು ರೀ ಫ್ರೆಂಡ್ಸ್. ನನಗೀಗ ಮಿಸ್ಕ್ಯಾರೇಜ್ ಐತಿ, ಏನೂ ಮಾಡಪ್ಲೇನೇ ಇಲ್ರಿ. ಈಗ ನಮ್ಮದು ನಾವೇ ಮಾಡ್ಕೋಬೇಕು, ನಮ್ಮದು ನಾವೇ ಉಣ್ಬೇಕು, ನಮ್ಮದು ನಾವೇ ತಿನ್ನಬೇಕು. ಅದು ನಂಬರ್ ಗಾದೆ ಮಾತಿಲ್ರಿ, ಮಾಡಿದ ಉಣ್ಣೋ ಮಾರಾಯ ಅಂತ. ಹಂಗದ ನೋಡ್ರಿ ನನ್ನ ಪರಿಸ್ಥಿತಿ. ಜರ ನನಗೆ ಮ್ಯಾಗ ನಾ ಕಂಟ್ರೋಲ್
डालू
रुकेगा अबे यार,
ಇಡಬೇಕಿತ್ತು. ಭಾಳ ಎಕ್ಸೈಟ್ಮೆಂಟ್ ಆಗ್ಬಿಟ್ಟಿದ್ರಿ ನಾ ಇಷ್ಟು ದಿನ ಆದ ಬಳಿಕ.
चला
ಅದು ನ್ಯಾಚುರಲ್ದಾಗ ಅದು ನಾ
डालू
रुकेगा।
ಮಾಡ್ಕೊಂಡಿದ್ದೆ. ನಾನು ನನ್ನ ನನಗೆ ನನಗೆ ನನ್ನ ಮ್ಯಾಗ ನಾ ಧ್ಯಾನ ಇಡ್ಲಿಲ್ಲ ರೀ ಫ್ರೆಂಡ್ಸ್, ಖರೇನ ಹೇಳ್ಬೇಕಂದ್ರೆ.
बस बस हो गया, बस हो गया, डाल दे।
बस दो करोड़
ಅದಕ್ಕೆ ನನ್ನಿಂದ ಇಷ್ಟೆಲ್ಲ ಆಯಿತು.
चला।
ಯಾಕಂದ್ರೆ ಆಶೀಶ್ ಆದ್ಬೇಕು ಫಸ್ಟ್ ಟೈಮ್ ನಿಂತಿತ್ತು ರೀ ನನಗೆ. ಅದು ಆದ್ಬೇಕು ನಂಗೆ ಏನೂ ಕನ್ಸಿವಿಲ್ಲ ರೀ, ಏನೂ ಇಲ್ಲ.
डालू
ಇಷ್ಟು ದಿನ ಏನೂ ಪ್ಲ್ಯಾನೇ ಮಾಡಿದಿಲ್ಲ. ಒಮ್ಮೆ ದೊಮ್ಮಿಗೆ ಹನ್ನೊಂದು ವರ್ಷದ ನಂತರ ನಿಂತಿತ್ತಲ್ರಿ ನನಗೆ ರೀ. ಹಂಗಂತ ಕೇಸಿನ ಡಾಕ್ಟ್ರ್ ಭೀ ಎಲ್ಲತ್ತೇವೆ ಭಾಳ ಸೂಕ್ಷ್ಮವಾಗಿರ್ಬೇಕಿತ್ತು, ಕೇರ್ ತಗೋಬೇಕಿತ್ತು, ಫುಲ್ ಪ್ರೊಟೆಕ್ಟಿವ್ ಆಗಿರ್ಬೇಕಿತ್ತು ಅಂತ ಕೇಸಿನ ಡಾಕ್ಟ್ರ್ ಭೀ ಬೈಲತ್ತಿದ್ರು ಎಲ್ಲತ್ತಿದ್ರು.
काला कपड़े काले कार रात चार बजे परेशान यार, काले कपड़े काले कार
ಬಟ್ ಏನು ಮಾಡಲಿ ರೀ,
डालूंगा, रुक जा, दूसरे डालना ना। तुझे पता है ना तेरा भी वो तेरा मैंने तुझे उड़ा दिया है ना, मैं डालूंगा फोन में क्या खड़ा पता है ना, तो इधर डालना
ಸಂತೋಷ್ ಬೇರೆ ಇಲ್ರಿ. ಎಲ್ಲ ನಾನೇ ನೋಡ್ಬೇಕು, ನಾನೇ ಮ್ಯಾನೇಜ್ ಮಾಡ್ಬೇಕು, ನಾನೇ ಓಡಾಡ್ಬೇಕು. ಆ ದಿನ ನಾನು ಬ್ಯೂಟಿ ಇದಿತ್ತಲ್ಲ, ಸ್ಕಿನ್ ಕೇರ್ ಇತ್ತಲ್ಲ, ಆ ದಿನ ನಾ ಸ್ವಲ್ಪ ಓಡೋಡಿ ಬಂದು ಓಡೋಡಿ ಹೋದ್ರಿ. ಅದು ಒಂದು. ಮತ್ತಂದ್ರೆ ಆ ದಿನ ಸ್ವಲ್ಪ ನಾ ಉಲ್ಟಾ ಮಕ್ಕೊಂಬಿಟ್ರಿ ನಾ.
डालू नवे
ಅದಿನ ಆರತಿ ಭಾಬಿಯವ್ರ ಮನೆಗೇನು ಹೋಗಿದ್ದಲ್ಲ, ಅವ್ರು ಪಾರಾಗ ಆಡ್ಸೋ ಟೈಮ್ನಾಗ ಹಿಂಗೆ ಉಲ್ಟಾ ಮಕ್ಕೊಂಡು ಕೆಸಿಂದ ಆಡಸ್ಲಕತ್ತಿದ್ರಿ ಅವನಿಗೆ ನಾ.
ನಮ್ಮ ಚಿಕ್ಕು ನೀ ಲಾಪರ್ವಾಯ್ ಮಾಡಿದ್, ನೀ ಲಾಪರ್ವಾಯ್ ಮಾಡಿದ ಅನ್ಕೋತ ನನಗೆ ಮಾತಿಗೆ ಒಂದ್ಸಲ ಟೋಂಟ್ ಹೊಡ್ಲಿಕತ್ತಾನ ರೀ ನನಗವ. ಬಟ್ ನನ್ನ ನಾ ಎಷ್ಟು ಹತ್ತಿ ನೋಡಿ, ನನಗಿಂತ ಹೆಚ್ಚಿಗೆ ನನ್ನ ಮಗ ಹತ್ತಾನ ರೀ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಜೊತೆ ಭಾಳ ಓಡಾಡ್ಯಾನ ರೀ ಅವ ಎಲ್ಲ ಕಡೆಗೆ ಭಾಳ.
ನಾ ಇಲ್ಲ.
ಇಲ್ಲ.
ನೀನು ಬಂದಿದಿ, ಬಟ್ ಅವನು ಓಡಾಡ್ಯಾನ, ಅಣ್ಣನೂ ಎಲ್ಲ ಮಾಡ್ಯಾನ.
अच्छा ಹಿಂಗ್ ಹೊಡಿತೀನಿ. उनो मिक्स कर दिया मैंने आज इसमें।
ಚಲೋ ಆಗಿದಾಯ್ತು, ಹೋಗಿದಾಯ್ತು, ಏನು ಮಾಡಪ್ಲೇ ಇಲ್ಲ, ಹೌದಲ್ರಿ.
Uno wins, uno wins, uno wins. तूने नहीं कहता उनो विंस। मैंने क्या नहीं था तूने?
ಈಗ ನಮ್ಮ ಸಾಬ್ರ ಫೋನ್ ಉಂಟ, ಸಂತೋಷ್ ಅವ್ರು ಫೋನ್ ಮಾಡತ್ತಾರ.
चलो बे, मैं कितनी बार जीता हूँ?
ಸ್ವಲ್ಪ ಸ್ವಲ್ಪ ಹೊತ್ತು ಮಾತಾಡಿ.
मैं दो बार जीता हूँ आज।
ಈಗ ಗೋಲಿ ನುಂಗ್ಬೇಕು ರೀ, ಗೋಲಿ ಕೊಟ್ಟಾರ, ಮೂರು ದಿನದ ಗೋಲಿ ಕೊಟ್ಟಾರ ಅವರು.
दो बार मैं नहीं, एक बार मैं जीता हूँ।
ಎಡ್ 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 ಮಾಡಿ ಮೂರು ಟೈಮ್ ತಗೋಬೇಕಂತ ಕೇಸಿನ ಅದು ಆದ್ಮೇಲೆ ಮತ್ತೆ ಹೋಗ್ಬೇಕು, ಮತ್ತೆ ಚೆಕಪ್ ಮಾಡಿಸ್ಬೇಕು.
अबे चीटिंग करेगा?
ನೋಡ್ರಿ ಅವ್ರ ಜಗಳ ನೋಡ್ರಿ ನೋಡ್ರಿಗ ಚಿಕ್ಕು ಬೇಕು.
चीटिंग मत कर रही।
ಪಪ್ಪ ವಿಡಿಯೋ ಕಾಲ್ ಮಾಡತ್ತಾರೆ, ಪಪ್ಪಗೆ ತೋರಿಸ್ತೀನಿ. ನಿಂದ ಜರ ನಿಂದ್ರಿ ನೋಡ್ರಿ, ಜಗಳ ಆಡಲ್ಲ ಅಂತೀರಿ ನೀವು, ಎಷ್ಟು ಜಗಳ ಆಡ್ತಾರೆ
ಎಲ್ಲ ಗುದ್ದಿ ಗುದ್ದಿ ಮಾಡ್ತೆ, ಯಾಕಂದ್ರೆ ಇವತ್ತು ಚೀಟಿಂಗ್ ಮಾಡ್ಯಾರ
ನೋಡ್ರಿ.
ನೋಡಿ ಗೈಸ್, ಹೆಂಗದ ಲಾಪರ್ವಾಹಿ ಚೀಜ.
मेरे अरे मेरे सौ रुपये दो सौ दे दे।
ನೋಡ್ರಿ ಇಬ್ರು ಈಗ ಟ್ಯೂಷನ್ ಖೋಲಕ್ಕೆ ಈಗ ರೆಡಿ ಆದಾರ ನೋಡ್ರಿ. ಇವರು ಟ್ಯೂಷನ್ ಖೋಲತ್ತಾರ ಈಗ
मैंने लिए, मैं कह रहा हूँ तो मैंने नहीं लिए ना।
मेरे दो ಎರಡ್ನೂರು ರೂಪಾಯಿ ದೂರ ಈ ಕಡೆ
वो भी नकली नोट के प्रणव भी आ गया वो भी।
गाको करो मैं क्या सुमे
ನೋಡ್ರಿ ಇವ್ರದೀಗ.
मैं नहीं, सच में मेरे पास पर सच में नहीं है।
दे दे यार, एक एक नोट दे दे, एक तू रख ले, एक मुझे दे दे, एक तू रख ले।
अबे सच में नहीं है, सच में एक भी नहीं है मेरे पास नोट।
ನೀವಿಟ್ಟೆ ಜಗಳ ಆಡ್ತೀರಿ ಏನು ಟ್ಯೂಷನ್ಗೆ ಹೋಗ್ತೀರಿ?
झूठ तो नहीं बोल, वैसे सच तो नहीं बोलता, झूठ ही बोल रहा हूँ।
ಏಯ್ ಒಂದ್ ಕಡೆ ನಿಂತು ಚಾವ್ ಮಾಡಬೇಡ್ರಿ.
चलो बाय।
हाँ हाँ, बाय मम्मी, बाय तो बोल दो।
ಏನು ಮಾಡತ್ತಿ ಈಗ ನೀ?
ಕುಂತೀನಿ ಹೇಳು ಈಗ ಊಟ ಮತ್ತ.
ಹ್ಞೂ ಊಟ
ಊಟ ಮಾಡ್ತೀನಿ.
ಹ್ಞೂ ನಿಂದ್ರ ಅದು ಬ್ಯಾಕ್ ಕ್ಯಾಮ್ರಲ್ಲೇ ತೋರಿಸ್ತೀನಿ. ಅದು ಒಟ್ಟು ಏನೂ ಯೂಸೇ ಆಗಲ್ಲ ಈಗ, ಅದು ಎಲ್ಲ ಬ್ಲಾಕ್ ಬ್ಲಾಕ್ ಅಂತ ಹೊಂಟದ. ಒಂದ್ಸಲ ನೋಡ
ಸರಿ, ನೀ ಜಲ್ದಿ ತೋರ್ಸು.
ನೋಡ್ರಿ. ಈಗ ನನ್ನ ಹಾಲತ್ನು ಫುಲ್ ಎಕ್ದಮ್ ಖರಾಬ್ ಆಗ್ಬಿಟ್ಟದ. ಈಗ ಮನೆಯವ್ರ ಹಾಲತ್ನು ಫುಲ್ ಖರಾಬ್ ಆಗ್ಲತ್ತದ. ಯಾಕಂದ್ರೆ ನಮ್ಮ ಮನ್ಯಾಗ ಇವತ್ತು ಬೋರ್ ಹೊಡ್ಸ್ಲಕತ್ತಾರೆ. ನಮ್ಮ ಮನೆ ಮುಂದೆ ರೀ, ಚಿಣಮಗಿರಿದಾಗ ನಮ್ಮ ಮನೆ ಅದ ಅಲ್ರಿ. ಯಾಕಂದ್ರೆ ಮನೆ ಕಟ್ಟಕತ್ತೀವಲ್ರಿ, ಹಂಗಂತ ಕೇಸಿನ ಬೋರ್ ಹೊಡ್ಲಿಕತ್ತಾರ. ಅದ್ರದ್ದು ಫುಲ್ ಯಾಕೋ ನೀರೇನೋ ಬೀಳಲಾಗ್ಯಾವ ಅಂತಲ್ಲತ್ತಾರ ರೀ. ಸೊ ನೋಡಮ್ರಿ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ. ಆಲ್ರೆಡಿ ಸ್ವಲ್ಪ ವಿಡಿಯೋದಾಗ ನೋಡಿರ್ಬೇಕು, ಬೋರೆಲ್ಲ ಹೊಡ್ಲಿ ಹೊಡ್ಲಿಕತ್ತಿದ್ದೆಲ್ಲ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ರೆ. ಬಟ್ ಯಾಕೋ ನೀರು ಬೀಳಲಾಗ್ಯದ ಅಂತಲ್ಲತ್ತಾರ. ಬೀಳ್ತಾವೋ ಏನು ಮಾಡ್ತಾವೋ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಅಲ್ಲಿ ಹೊಲ್ದಾಗೂ ಹೊಡ್ಸಿದ್ರಲ್ರಿ, ಹೊಲ್ದಾಗೂ ಫಸ್ಟ್ ಸಲ ಬೀಳಲಿಲ್ಲ ರೀ. ತೋ ಇನ್ನೊಂದು ಸಲ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕೇಸಿ ಇನ್ನೊಂದು ಸಲ ಹೊಡೆಸಿದ್ರು, ಅವಾಗಲ್ಲಿ ನೀರು ಬಿದ್ದವು ರೀ. ಇವತ್ತು ಮೂವತ್ತು ಸಾವಿರ ರೂಪಾಯಿ ಏನು ಕೊಟ್ಟಿನ, ಮೂವತ್ತೇನು ಮೂವತ್ತೈದು ಏನೋ ಕೊಟ್ಟಿನಲ್ಲತ್ತೀರ ನಮ್ಮ ಅತ್ತೆಯವರು, ಮೂವತ್ತೇ ಏನೋ ಶಾಯದ. ತೋ ನೋಡಮ್ರಿ ಇನ್ನು ಫೈನಲ್ ಆಗಿ ಇನ್ನು ಎಷ್ಟು ಕೊಡ್ತಾರೆ ಏನು ಏನು ಸುದ್ದಿ ಅಂತ ಕೇಸಿನ ಅಷ್ಟು ತಗೋ ತೊಗೊಂಡಾರಂತ ಬೋರಲ್ಲಿ ಹೊಡ್ಲಿಕ್ಕೆ.
ನೀರು ಬೀಳ್ತಾವ, ಏನು ನಡ್ದದೇನೋ ನೋಡ್ರಿ ನಮ್ಗೆಲ್ಲರ ಜೊತೆ. ಈ ಕಡೆ ನಾನು ದವಾಖಾನಿ ದವಾಖಾನಿ, ಯಾಕಂದ್ರೆ ಮನೆ ನಾವು ಯಾಕಂದ್ರೆ ಮನೆ ಅದು ಆದ ನಾವು ಪ್ಲ್ಯಾನ್ ಮಾಡ್ಬೇಕಂತ ಕೇಸಿಂದ ನೋಡ್ರಿ. ಅದ್ರ ಅಕಾರ್ಡಿಂಗೇ ನಾವು ಬೇಬಿ ಪ್ಲ್ಯಾನ್ ಮಾಡಿದ್ವಿ ರೀ. ನಮ್ದು ಹಿಂಗಾಯ್ತು ನೋಡಮ್ರಿ, ಅಲ್ಲಿಗೆ ನೀರು ಬೀಳ್ತಾವ ಏನು ಏನು ಸುದ್ದಿ ಅಂತ ಕೇಸಿನ. ನಮ್ಮ ಸಾಬ್ರು ಇಬ್ಬರು ಟ್ಯೂಷನ್ಗೆ ಹೋಗ್ಯಾರ. ಹೊಟ್ಟೆ ಭಾಳ ಬ್ಯಾನಿ ಆಗ್ಲಕತ್ತದ, ಒಟ್ಟು ನಿದ್ದೆ ಬರ್ಲಾಗದ. ಏಳೋದು ಕುಂದ್ರೋದು, ವಾಶ್ರೂಮ್ಗೆ ಹೋಗೋದು ಬರೋದು, ಏಳೋದು ಕುಂದ್ರೋದು, ಇದೇ ನಡ್ದದ. ಆದ್ರೆ ನನಗೆ ಜರ ಉಲ್ಟಿ ಉಲ್ಟಿ ಬಂದಂಗೆ ಆಗ್ಲಕತ್ತದ ನನಗೆ ಯಾಕೋ ನೋಡ್ರಿ.
ಈಗ ನೋಡಿ ಗೈಸ್, ಈಗ ಮಮ್ಮಿಗೆ ಅಂಡ ರೋಲ್ ಸಲುವಾಗ ಎಗ್ ತೊಲತಳ ಅಂದ್ರೆ ತತ್ತಿ.
ಮೂರು ತತ್ತಿ ತೊಗೊಂಡು ನೋಡ್ರಿ, ಮೂರು ಜನಕ್ಕೆ ಒಂದೊಂದು ಈಗ ರೋಲ್ ಮಾಡ್ಬೇಕಲ್ಲತ್ತೀನಿ. ಟ್ಯೂಷನ್ನಿಂದ ಬಂದಾನ್ರಿ, ಮಮ್ಮಿ ಹಸು ಅಲ್ಲತ್ತದ ಅಂತ. ನನಗರೆ ಭಾಳ ತ್ರಾಸ ಅಲ್ಲತ್ತದ ಫ್ರೆಂಡ್ಸ್, ಲಿಟ್ರಲಿ ಸಿಕ್ಕಾಪಟ್ಟೆ ತ್ರಾಸ ಅಲ್ಲತ್ತದ. ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಬಾತ್ಯದ್ರಿ ನಂದು, ಏನು ಹೇಳಪ್ಲೇನೇ ಇಲ್ರಿ. ಬಟ್ ಈಗ ನಮಗೆ ಏನಕ್ಕಾಗಲ್ಲ, ಬಟ್ ನಮ್ಮ ಮಕ್ಕಳದೆಲ್ಲ ನಾವು ನೋಡ್ಕೊಂಡು ಹೋಗ್ಬೇಕಲ್ರಿ.
ನೋಡಿ ಗೈಸ್, ಈಗ ಮಮ್ಮಿಗೆ ಚಾ ಬಿ ಮಾಡತ್ತಳ ವಿದ್ ಇದು.
ಚಾಲದು.
ಹಾ.
ಕಾಡ ಮಾಡ್ಲಕತ್ತೀನಿ.
ಕಡ ಮತ್ತ ಇದು ಅದು ಬ್ರೆಡ್, ಇದು ಆಮ್ಲೆಟ್ ಮಾಡತ್ರಳ ಅಂಡ ರೋಲ.
ನೋಡ್ರಿ, ಈಗ ಮೂರು ಜನಕ್ಕೆ ಒಂದೊಂದು ರೋಲ್ ಮಾಡ್ಕೊಂಡ್ಬಿಟ್ಟೀನಿ ರೀ. ಅಂದ್ರೆ ಚಪಾತಿ ಮತ್ತು ರೋಲ್ ತೋ ಅಂಡಾ ರೋಲ್ ಟೈಪ್ ಅದ ನೋಡ್ರಿ. ಇದ್ರಾಗ ನೂಡಲ್ ಹಾಕಿ ಏನ್ರ ಮ್ಯೂನೀಸ್ ಎಲ್ಲ ಹಾಕಿ ರೋಲ್ ಮಾಡ್ಕೊಡ್ತಾರೆ. ಬಟ್ ನಾ ಇದು ಪ್ಲೇನ್ ರೋಲ್ ಮಾಡೀನಿ ರೀ ಫ್ರೆಂಡ್ಸ್. ಓನ್ಲಿ ಆಮ್ಲೆಟ್ ಚಪಾತಿ ಹಾಕಿ ಮಾಡೀನಿ ರೀ. ಇಬ್ಬರು ಸಾಬ್ರು ಮತ್ತು ನನ್ನ ಸಲುವಾಗ.
ನೋಡಿ ಫ್ರೆಂಡ್ಸ್, ನಾವು ತಿಲ್ಲತ್ತೀವಿ, ಬರ್ರಿ ತಿನ್ನಮಿ.
ನೋಡ್ರಿ, ಅವನಿಗೆ ಹೆಂಗೆ ಹಂಗಸ್ತಾನೆ ರೀ.
ಭಾಳ ಚಂದ ಅದ ರೀ. ಹ್ಞೂ.
ನನಗೆ ಬರೀ ಉಪ್ಪು ಅರಿಶಿಣ ಹಾಕೀನಿ ರೀ, ಮಸಾಲೆ ಖಾರ ಏನೂ ಹಾಕಿಲ್ಲ ರೀ ನಾನು ಅಂದ್ರಾಗ ರೋಲ್ನಾಗ. ಮತ್ತಂದ್ರೆ ಬೆಲ್ಲ ಸ್ವಲ್ಪ ಕಾಡ ಮಾಡೀನಿ ರೀ, ಅಜ್ವಾನ ಬೆಲ್ಲ ಹಾಕಿ ಕೆಸಿನ. ಮತ್ತೆ ನಡೆದ ಸಮಾಚಾರ?
ಊಟ ಮಾಡೀನಿ.
ಎಲ್ಲರೂ ಕೇಳ್ತಾರ, ಸಂತೋಷಣ್ಣ ಯಾಕೆ ಬರಲ್ಲಾಗೇನ್ರಿ, ಸಂತೋಷಣ್ಣ ಏನು ಫರಕ್ ಬೀಳಲ್ಲಾಗೇನ ಅಂತ ಕೇಳತ್ತಾರ. ಅದರ ಆನ್ಸರ್ ಏನು ಕೊಡ್ಲಕ್ಕೆ ಇಷ್ಟಪಡ್ತಿ?
ತೋಣ.
ಯಾಕೆ ಬರಲಾಗ್ಯಾರ ಅದಕ್ಕೆ ನಾ ಅಂದೆ ಹೊಂಟಾರಿ ಇನ್ನೊಂದು ಎರಡು ದಿನದಾಗ ಅಂತ ಹೇಳೀನಿ. ನಿಮಗೆ ಇಷ್ಟು ಆರಾಮಿಲ್ಲ, ಯಾಕೆ ಬರಲಾಗ್ಯಾರ ಅವರು ಅಂತ.
ಬರ್ತೀನಿ ಬರ್ತೀನಿ, ಎರಡ್ ಮೂರ್ ದಿನ.
ಅದೇ ಅಂದು ನಾನು ಇನ್ನೊಂದು ಎರಡು ಮೂರು ದಿನದಾಗ ಬರ್ತಾರೆ ಅಂತೇನಿ.
ಹ್ಮ್.
ಸಕ್ಕಿನ
ಆದರ ಏನಂತಾರ, ಹೋಲ್ ಬಿಡು, ಈಗೇನು ಹೇಳೋದೇ ಬ್ಯಾಡ ಈಗ.
ಊಟ ಆಗ್ಯದ?
ಇಲ್ಲ, ಅಂಡ ರೋಲ್ ಮಾಡಿದ್ದ, ಅದೇ ತಿಂದಿದ್ವಿ.
ಹ್ಮ್.
ಅಂಡ ರೋಲ್ ಮಾಡಿದ್ದೆ, ಅದೇ ತಿಂದಿದ್ವಿ.
ಹ್ಮ್.
ಮಿಕ್ಕು इधर आजा बेटा, इधर मेरे पीछे आ जा.
ಇನ್ನ ಮಾಡ್ಬೇಕು, ಇನ್ನ ಮಾಡಿಲ್ಲ.
एक मिनट, मेरे पीछे आ जा बेटे.
अरे नहीं, कोई ना बना लो ना।
ಯಾರ್ ಕೊಟ್ಟಾರ?
ಆರ್ಡರ್ ಇಷ್ಟ.
ಕೂಲ್.
ಹ್ಮ್.
ಅದೊಂದು ಇದೊಂದು ಕಚ್ಚಿ ಪಾಕ್ ಮನೆ ಹೋದಾಗ ನಾವು ವಿಡಿಯೋ ಕಾಲ್ ಮಾಡಿಲ್ಲ ಸಾಮಾನ್ ತಗೊಂಡು ಹೋಗ್ತೀವಿ ಕ್ಲಿನಿಕ್ಕಿಗೆ.
ಹ್ಮ್.
ತಗೊಳ್ಳಿ ಸರ್, ಪರವಾಗಿಲ್ಲ, ಏನಾಗತ್ತೆ.
ಹ್ಮ್. ಇರ್ಲಿ ಇರ್ಲಿ ತಗೋ, ಪರವಾಗಿಲ್ಲ ತಗೋ. ಆದ್ರೆ ನೀ ಅಲ್ಲಿ ವಿಸಿಟಿಗೆ ಹೋದಾಗ ಎಲ್ಲರೂ ಫೋನ ಹಿಡ್ಲಿಕತ್ತಾರಂದಲ್ಲ, ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಇವೆಲ್ಲ ಪ್ರಾಬ್ಲಮ್ಸ್ ಉಳಿತು, ಯಾರಿಗೂ ಏನೂ ಹೇಳೋದೇ ಆಗಲಿಲ್ಲ.
ओए पापा, ये बैच मैंने बनाया है।
ಮಿಕ್ಕು ಬಿಡು ಚಿಕ್ಕು.
ಚಲೋ ಬೇ.
अच्छी बात है. मिक्कू ऐसा नहीं करते बेटा.
देखो ना पापा, ये बैच देखो, मैंने बनाया है बैच।
मिक्कू ऐसा नहीं करते.
ಅಚ್ಚಾ.
जूतों का बैच है।
ಯಾಕಲ್ತು ಮಾಡಿ ನೀನು ಊಟ. ನಾನು ಏನ್ರಿ ಜ ಪಾಸ್ತಾನೆ ಮಾಡ್ಲೇನಲ್ಲ.
एक ऐसा केमिकल बनाया था सुन, सुन, जगदीश चंद्र बोस ने एक ऐसा केमिकल बनाया था जो कि ना हर एक फ्लावर पे ना जब वो वो, वो ड्रॉप डा, डालते थे, जब जब डालता था ना है, तब वो पूरा वो तो मतलब खिल जाता, वो पूरा ना अच्छा हो जाता था।
ನಮ್ಮ ಚಿಕ್ಕು ನೋಡ್ರಿ ಓದ್ಲಕತ್ತಿದ. ಆಮ್ಯಾಗ ಉಳ್ಳಾಗಡ್ಡಿ ಟಮಾಟ ಈಗ ನನಗೆ ಹೋಳು ಕೊಡ್ಲಾಕತ್ತಾನ. ನಮ್ಮ ಇಕ್ಕಣಿನ ಓದಕತ್ತಾನ. ಮತ್ತಂದ್ರೆ ಶಿವನ್ಯರ ಮಮ್ಮಿ ಬಾಬಿ ನೋಡ್ರಿ, ಬಾಬಿ ಹೇಳ್ಕೆಸಿ ಒಂದು ಕೆ ಜಿ ಪಪೀತ ತರಿಸ್ಕೊಂಡಿದ್ದೆ. ನಾ ಹೋಗಲಿಲ್ಲ ಮಾರ್ಕೆಟಿಗೆ, ಅವರೇ ಹೊಕ್ಕೆಸಿಂದ ತಂದು ಕೊಟ್ಟಾರಿ. ಒಂದು
फिर जो सड़ा हुआ है जैसे उसको उसको बस एक एक ड्रॉप ही सही करता था।
ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೆ ಜಿ ಇವ ನೋಡ್ರಿ ಇಲ್ಲಿ ಪಪ್ಪಾಯ ಹಣ್ಣು ರೀ. ಮೊನ್ನೆ ತೊಗೊಂಬಂದಂತೂ ಶಂಬರ್ ರೂಪಾಯಿ ಇತ್ತು ನೋಡ್ರಿ ಅದು.
देख, आपके पास सीजर भी है ना।
ಇಲ್ಲ ಚಿಕ್ಕು, ಮೊನ್ನೆದು ಪಪ್ಪಾಯ ಶಂಬರ್ ರೂಪಾಯಿ ಕೆ ಜಿ ಇತ್ತು.
अच्छा, सिक्सटी था, मुझे याद है।
हम्म. तो हमारा ज़्यादा हो गया था ना, हमारा बड़ा वाला था ना.
नहीं सी ಮಮ್ಮಿ ಮಮ್ಮಿ ಏನ್ ಮಾಡತ್ತಿ?
ಪಾಸ್ತಾ ಮಾಡಕತ್ತೀನಪ್ಪ. ಅಣ್ಣ ನೋಡೀಗ ಪಾಸ್ತಾ ಇದು ಮಾಡೋ ಸಲುವಾಗಿ ಉಳ್ಳಾಗಡ್ಡಿ ಟಮಾಟೆ ಹೋಳು ಕೊಟ್ಟನ. ನೀವೆಲ್ಲ ಅದು ಸೋಯಾ ಸಾಸ, ಚಿಲ್ಲಿ ಸಾಸ, ಅದು ಟಮಾಟೊ ಸಾಸ್ ಎಲ್ಲ ತೊಗೊಂಡು ಹೋಗಿ
ಹ್ಮ್
ಇದ್ರ ಹಾಕೋತೀನಿ.
ಬರೀತು ಅದು ಅಲ್ಲಿ ಮ್ಯಾಲ ಹೊಲ ತಗೊಮಿ. ಏ ಆ, ಈಗ ಸೋಯಾ ಸಾಸ್.
ಇಲ್ತಾ ಇಲ್ತಾ ಇಲ್.
ಏ ಮಮ್ಮಿ, ಸೋಯಾ ಸಾಸ್.
ಎಲ್ಲ.
ಮಮ್ಮಿ
ಹಾಂ, ಮೂರು.
ಚಿಲ್ಲಿ ಸಾಸ್ ತೊಂಬ,
और वो का है दूसरा?
ಟೊಮೆಟೊ ಸಾಸ್.
ಇಲ್ಲೇ ಇಲ್ಲೇ ಅದ ಕಿಚನ್.
ಈಗ ಲಡ್ಡು ತೊಂಬತ್ತೇವ್ರಿ ಗಾಯ್ಸ್.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಪಾಸ್ತಾ ಮಾಡ್ಲಕ್ಕ ಎಲ್ಲ ಮಟೀರಿಯಲ್ ರೆಡಿ ಮಾಡ್ಲಕ್ಕ.
ನಮ್ಮ ಚಿಕ್ಕು ಮಿಕ್ಕು ಹಶು ಅಲತ್ತದಲ್ರಿ.
ವಾವ್, ಎಷ್ಟು ತಣ್ಣ ಗಾಳಿ ಅದ ನೋಡ್ರಿ. ಗಾಳಿ ಧೂಳಿ ಭಾಳ ಬೀಸ್ಲತ್ತದ ಹೊರಗ.
ಅವ್ರ ಅವಾಜ್ ಹೊಂಟದ.
ಹ್ಮ್.
ಗರ್ಮಿ ಒಂದು ಸ್ಟಾರ್ಟ್ ಆಗ್ಯದಲ್ರಿ ಇಲ್ಲಿ ನಂಬಲ್ಲಿ. ಈಗ ಗರ್ಮಿ ಒಂದು ಸ್ಟಾರ್ಟ್ ಆಗ್ಬಿಟ್ಟದಲ್ರಿ. ಹಂಗಂತ ಏನ್ರ ಶೆಕಿನ ಹೊಟ್ಟೆ ಹತ್ತದ ಈಗ.
ಹಮಾರಿ ಬಾಡಿ ಸೆ.
ಸೊ ನಾ ಕಿವ್ಯಾಗ ಅಳ್ಳಿ ಹಾಕೊಂಡ್ಬಿಟ್ಟಿನಿ ನೋಡ್ರಿ. ಮತ್ತೆ ಏನು ಮಾಡಲಿ?
ಆ ಹಂಗ ತಿನ್ಬೇಡು.
ಈಗ ನೀವಿಬ್ರು ಕೂಡ ನೋಡ್ರಿ ಮಮ್ಮ, ಮಾಡ್ಕೊಂಡ್ ಬರ್ತೇನೆ.
ಹ್ಮ್. ನೋಡ್ರಿ, ಗಾಳಿ ಧೂಳಿ ಭಾಳ ಬೀಸ್ಲತ್ತದ ನೋಡ್ರಿ.
ನಾನು ಪಾಯಿ.
ನೋಡ್ರಿ ಇವ ಇಲ್ಲ ನಾ. ಎಷ್ಟ್ ತಣ್ಣಗದಲ್ಲ ಮಿಕ್ಕಿ.
ಸೊ ನೋಡ್ರಿ ಗಾಯ್ಸ್, ನಮ್ ಊರಾಗ ಈಗ ಥಂಡಿ ಹತ್ ಬಂದದ, ಸಾರಿ, ಗರ್ಮಿ ಬಂದದ, ಇಷ್ಟು ಹವಾ ಬಂದದ ಆಗ ನೋಡ್ರಿ ಗಾಯ್ಸ್.
ಅಲ್ಲಿ ನೋಡ್ರಿ, ಗಿಡ ಹೆಂಗ ಅಳ್ಗಾಡ್ಲತ್ತದ. ಅಲ್ಲಿ ನೋಡ್ರಿ,
ಅದು ಅದು ಬೆಡ್ಶೀಟ್ ನೋಡಿ, ಬೆಡ್ಶೀಟ್ ಹೆಂಗದ.
ಅಲ್ಲಿ ನೋಡ್ರಿ ಹೆಂಗ ಆಗದದು ನೋಡಿ ಫ್ರೆಂಡ್ಸ್. ಈಗ ಮಮ್ಮಿ ಎಲ್ಲ ಮಸಾಲೆ ಹಾಕ್ಬಿಟ್ಟಾಳ.
ಭಾಳ ಗರಂ ಅದ ಇದು.
ಮ್ಯಾಕ್ರೋನಿ, ಓ ಛೀ, ಪಾಸ್ತಾ ನೋಡ್ರಿ. ಈಗ ಮಮ್ಮಿ ಹಾಕ್ಲತ್ತಾಳ ಒಳಗ.
ತರಸ್ ತರಸ್ ತರಸ್.
ಓ,
ಓ.
ಮಮ್ಮಿ, ಚೀಸ್ ಪಾಸ್ತಾ ಅದ ನೋಡ್ರಿ ಫ್ರೆಂಡ್ಸ್. ಈಗ ರೆಡಿ ಆಗ್ಯದ ನೋಡ್ರಿ, ಅರ್ಧ ರೆಡಿ ಆಗ್ಯದ, ಏಯ್ಟಿ ಪರ್ಸೆಂಟ್ ರೆಡಿ ಆಗ್ಯದ ಈಗ.
ಸ್ವಲ್ಪ ಮಸಾಲೆಗಳು ಇದೆಲ್ಲ ಕಮ್ಮಿ ಹಾಕೇನ್ರಿ.
ಈಗ ನಾ ಇದು ಇದು ಇದ್ರಾಗ ರೊಕ್ಕ ಹಾಕ್ತೀನಿ, ರೆಡಿ.
ಇದು ಮಸಾಲೆಗಳು ಏನು ಜಾಸ್ತಿ ಹಾಕಿಲ್ರಿ ನಾ ರೀ. ಎಲ್ಲ ಮಸಾಲೆ ಕಮ್ಮಿ ಹಾಕೇನ್ರಿ ಇದನ್ನ.
ನೋಡ್ರಿ ಗೈಸ್, ಇನ್ನು ಮಮ್ಮಿಗೆ ಪಾಸ್ತಾ ಮಾಡ್ಯಾಳ, ಹಂಗದ ಮಸ್ತ್.
ನೋಡ್ರಿ, ಈಗ ಪಾಸ್ತಾ ರೆಡಿ ಆಗ್ಯದ ನೋಡ್ರಿ. ಅವಾಗ ಸ್ವಲ್ಪ ನೀರು ನೀರು ಅನ್ಸ್ಲತ್ತಿತ್ತಲ್ರಿ, ಸ್ವಲ್ಪ ಉಮ್ಗಾಯಿಸ್ತೇವಲ್ರಿ. ಸೊ ಈಗ ಪರ್ಫೆಕ್ಟಾಗಿ ಈಗ ರೆಡಿ ಆಗ್ಬಿಟ್ಟದ ನೋಡ್ರಿ ಈಗ ಪಾಸ್ತಾ. ನೋಡ್ರಿ, ಈಗ ಇಬ್ರು ಸಾಬರಿಗೆ ಮಸ್ತನತ ಈಗ ಪಾಸ್ತಾ ಮಾಡೇನಿ, ತಿನ್ಲತ್ತಾರ. ಅವ್ರಿಗೂ ಹಾಕ್ಕೊಟ್ಟಿನಿ ಮತ್ತು ನಾನು ಇಲ್ಲಿ ನನಗೆ ಹಾಕ್ಕೊಂಡೀನಿ ರೀ. ಹೆಂಗಾಗ್ಯದ ಮಾಮ ಪಾಸ್ತಾ?
ಚಂದಾಗದ.
ಹಾಂ ಚಿಕ್ಕ, ಖರೆ ಹೇಳ್ರಿ, ಹೆಂಗಾಗ್ಯದ?
ಚಂದ ನೋಡ್ರಿ, ಊಟ ಮಾಡೋಣ.
ಚಂದ ಚಂದ ಆಗ್ಯದಿಲ್ಲ?
ಆಗದ ನೋಡ್ರಿ.
ತಿನ್ನು ತಿನ್ನಪ್ಪ, ತಿನ್ನು ನೀ. ಚಂದ ಆಗ್ಯದಿಲ್ಲ ಚಿಕ್ಕ?
ನೆಕ್ಸ್ಟ್ ಟೈಮ್ ಚಂದ ಆದಾಗ ಚೀಸ್ ಪಾಸ್ತಾ ಮಾಡ.
ಆಯ್ತು ಆಯ್ತು, ಚಂದ ಆದಾಗ ಚೀಸ್ ಪಾಸ್ತಾ.
ಇದು ಹೆಂಗದ ಅಂದ್ರೆ ನಮ್ಮ ಮಮ್ಮಿ ಇದ್ರಾಗ ಸ್ವಲ್ಪ ಇದಾಗ ಬಾಯ್ಲ್ ಮಾಡಿಡು, ಬಾಯ್ಲ್ ಮಾಡ್ಕೇಶಿನ.
ಇರೋಣ, ರೆಸಿಪಿ ಹೇಳಬೇಡ. ಯಾರಿಗೆ ಕೇಳೋಷ್ಟು ಪೇಷನ್ಸ್ ಇಲ್ಲ, ನನಗೂ ತೋರ್ಸೋಷ್ಟು ಪೇಷನ್ಸ್ ಇಲ್ಲ. ಮಾಡಿ ನೀವು ಊಟ ಮಾಡ್ರಿ ಈಗ. ನೋಡ್ರಿ, ಈಗ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀವಿ ನೋಡ್ರಿ. ನಾವು ಊಟ ಅದು ಎಲ್ಲ ಆಗ್ಯದ್ರಿ. ಈಗ ನಮ್ದು ಈಗ ಸೀದಾ ಮಕ್ಕೊಂಬಿಡ್ತೀವಿ. ಮಂದಿಗೆ ಒಂದು ಚಿಂತೆ ಅಂದ್ರೆ ಇವ್ರಿಬ್ರಿಗೆ ಒಂದು ಚಿಂತೆ ನೋಡ್ರಿ ಈಗ.
मैं अपने भाई के ऊपर कूद रहा हूँ।
ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್ನ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೆ ದೇವರು ಒಳ್ಳೇದು
किसके ऊपर सो रहा है भाई?
अपने भाई के ऊपर।
ಮಾಡಲಿ.
ಒಳ್ಳೆ ಮಾಜಿ.